ಯಾರು ಬೇಕಾದರೂ ಟಾಪರ್ ಆಗ್ಬೋದು, ಅದು ಖಂಡಿತ ತುಂಬ ಸುಲಭ. ಈಗ ಜಸ್ಟ್ ಪಾಸ್ ಆಗ್ತಾ ಇದ್ದೀವಿ, ನಮ್ಮ ಕೈಲಲ್ಲಿ ಟಾಪರ್ ಆಗೋದಕ್ಕಾಗತ್ತೆ ಅಂತ ಅನ್ಕೋಬೇಡಿ. ಖಂಡಿತ ಪ್ರತಿಯೊಬ್ಬ ಸ್ಟೂಡೆಂಟಿಗೂ ಟಾಪರ್ ಆಗೋ ಶಕ್ತಿ ಇರುತ್ತೆ. ನಾನಿದನ್ನು ಸುಮ್ಮನೆ ಹೇಳ್ತಾ ಇಲ್ಲ. ನನ್ನ 1000ಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಈ ಟ್ರಿಕ್ಸ್ನ ಯೂಸ್ ಮಾಡಿ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಿದ್ದಾರೆ. ನೀವಿಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇರೋದು ಸ್ಟೂಡೆಂಟ್ಸ್ ಅವರ ರಿಸಲ್ಟ್ನ ಸ್ಕ್ರೀನ್ಶಾಟ್ ಸೆಂಡ್ ಮಾಡಿರೋದನ್ನು. ಜಸ್ಟ್ ಪಾಸ್ ಆಗ್ತಾ ಇದ್ದಂಥ ಸ್ಟೂಡೆಂಟ್ಸ್ ಕೂಡ 90% ಆ್ಯಂಡ್ ಎಬೋವ್ ಸ್ಕೋರ್ ಮಾಡಿದ್ದಾರೆ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾವು ಟಾಪರ್ ಆಗೋದಕ್ಕೆ ಏನು ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾವುದು ನಮಗೆ ಟಾಪರ್ ಆಗೋದಕ್ಕೆ ಹೆಲ್ಪ್ ಮಾಡಲ್ಲ ಅದನ್ನು ಫಸ್ಟು ತಿಳ್ಕೊಳ್ಳೋಣ. ಮೊದಲನೇ ಮಿತ್ ಏನಂದರೆ, ಒಳ್ಳೆ ಕಾಲೇಜ್ ಅಥವಾ ಒಳ್ಳೆ ಟ್ಯೂಷನಿಗೆ ಸೇರಿಕೊಂಡ್ರೆ ಸಾಕು, ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು ಅಂತ. ಆದರೆ ನೀವು ಗಮನಿಸಿರ್ಬೋದು, ಈ ರೀತಿ ಟ್ಯೂಷನ್ ಸೆಂಟರ್ ಮತ್ತು ಕಾಲೇಜಲ್ಲಿ ಕಟ್ ಆಫ್ ಇರುತ್ತೆ ಜಾಯ್ನ್ ಆಗೋದಕ್ಕೆ. ಆಲ್ರೆಡಿ 80% ಆ್ಯಂಡ್ ಎಬೋವ್ ಸ್ಕೋರ್ ಮಾಡಿರೋವಂಥವ್ರನ್ನ ಅಡ್ಮಿಷನ್ ಮಾಡಿಕೊಂಡು ಮತ್ತು ಅಷ್ಟೇ ಮಾರ್ಕ್ಸ್ನ ಸ್ಕೋರ್ ಮಾಡಿಸೋದು ತುಂಬ ಕಷ್ಟದ ಕೆಲಸ ಏನಲ್ಲ. ಮತ್ತು ಅದೇ ಕಾಲೇಜ್ ಅಥವಾ ಟ್ಯೂಷನ್ ಸೆಂಟ್ರಲ್ಲಿ ಆ್ಯಾವ್ರೇಜ್ ಸ್ಟೂಡೆಂಟ್ಸು, ಜಸ್ಟ್ ಪಾಸ್ ಆಗುವಂಥ ಸ್ಟೂಡೆಂಟ್ಸ್ ಕೂಡ ಇರ್ತಾರೆ. ಒಂದು 10-15 ಜನ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಆದರೆ ಜಸ್ಟ್ ಪಾಸ್ ಆಗುವಂಥವರು, ಆ್ಯಾವ್ರೇಜ್ ಮಾರ್ಕ್ಸ್ನ ಸ್ಕೋರ್ ಮಾಡುವಂಥವ್ರು ಕೂಡ ಅದೇ ಕಾಲೇಜ್ ಅಥವಾ ಟ್ಯೂಷನ್ ಸೆಂಟ್ರಲ್ಲಿ ಇರ್ತಾರೆ. ಇನ್ನೊಂದು, ಪಾಠ ಚೆನ್ನಾಗಿ ಅರ್ಥ ಆದರೆ ಸಾಕು ಅಥವಾ ಅನಿಮೇಷನ್ ವಿಡಿಯೋ ಮುಖಾಂತರ ಕಾನ್ಸೆಪ್ಟ್ ಅರ್ಥ ಮಾಡಿಕೊಂಡ್ರೆ ಸಾಕು, ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು ಅಂತ ಸ್ಟೂಡೆಂಟ್ಸ್ ಅಂದ್ಕೋತಾರೆ. ಖಂಡಿತ ಇಲ್ಲ. ಬರೀ ಕಾನ್ಸೆಪ್ಟ್ ಅರ್ಥ ಆಗಿದ ತಕ್ಷಣ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕಾಗಲ್ಲ. ಅದಕ್ಕೆ ಇಲ್ಲಿ ನಾನು ಹೇಳಿರುವಂಥ ಸ್ಟೆಪ್ಸ್ನ ಫಾಲೋ ಮಾಡಬೇಕು. ಮೊದಲನೇದು ನಂಬಿಕೆ ಮತ್ತು ದೊಡ್ಡದಾದ ಗುರಿ. ನಮಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು. ನನಗೂ ಟಾಪರ್ ಆಗೋದಕ್ಕೆ ಸಾಧ್ಯ ಅಥವಾ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಸಾಧ್ಯ ಅನ್ನೋ ನಂಬಿಕೆ ನಮ್ಮಲ್ಲಿರಬೇಕು. ನನ್ನ ಕೈಲಿ ಸಾಧ್ಯ ಆಗಲ್ಲ ಅಂದರೆ ನಾವು ಪ್ರಯತ್ನವೂ ಪಡಲ್ಲ, ನಮ್ಮ ಕೈಲಿ ಅದು ಆಗೋದೂ ಇಲ್ಲ. ಅದೇ ರೀತಿ ನಮಗೆ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಸಾಧ್ಯ ಅಂದ್ಕೊಂಡಾಗ ಮಾತ್ರ ಅದು ನಾವು ಟ್ರೈ ಮಾಡ್ತೀವಿ, ಆಗ ನಮಗೆ ನೆಕ್ಸ್ಟ್ ರಿಸಲ್ಟ್ ಬರುತ್ತೆ. ನಮಗೆ ಆಗೋದೇ ಇಲ್ಲ ಅಂತ ಅಂದ್ಕೊಂಡ್ರೆ ನಾವು ಪ್ರಯತ್ನವೂ ಪಡಲ್ಲ, ನಮ್ಮ ಕೈಲದು ಆಗೋದೇ ಇಲ್ಲ. ಎರಡನೇದು ಗುರಿ. ನಮ್ಮ ಗುರಿ ಯಾವಾಗಲೂ ದೊಡ್ಡದಾಗಿರಬೇಕು. ನಾವು 60% ತೆಗಿಬೇಕು ಅಂತ ಗೋಲ್ ಇಟ್ಕೊಂಡ್ರೆ ನಾವು ಅದನ್ನು ಅಚೀವ್ ಮಾಡಿದ್ರೂ 60% ನಾವು ಸ್ಕೋರ್ ಮಾಡ್ಬೋದು, 70% ಬರಲ್ಲ. ನಾವು ಗೋಲ್ ದೊಡ್ಡದಾಗಿ ಇಟ್ಕೊಂಡಾಗ ನಾವು ಅದಕ್ಕೆ ಪ್ರಯತ್ನ ಪಡ್ತೀವಿ ಮತ್ತು ಆ ಗೋಲ್ನ ಅಚೀವ್ ಮಾಡೋದಕ್ಕಾಗತ್ತೆ.
ಗೋಲ್ನೇ ನಾವು ಚಿಕ್ಕದಾಗಿ ಇಟ್ಕೊಂಡ್ರೆ, ನಮಗೆ 60% ಸ್ಕೋರ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡ್ರೆ ನಮ್ಮ ಪ್ರಿಪ್ರೇಷನ್ಸು ಅದೇ ಲೆವೆಲಿಗಿರುತ್ತೆ, ನಾವು ಅಷ್ಟೇ ಪ್ರಯತ್ನ ಪಡ್ತೀವಿ. ಆಗ ನಮ್ಮ ಮಾರ್ಕ್ಸು 60%ನ ಮೀರಿ ಹೋಗಲ್ಲ. ನಾವು 60%ನ ಸ್ಕೋರ್ ಮಾಡ್ಬೋದು ಅಥವಾ ಅದಕ್ಕಿಂತ ಕಡಿಮೆ ಬರುತ್ತೆ, ಆದರೆ ಅದನ್ನು ಮೀರಿ 61% ಕೂಡ ಬರಲ್ಲ. ಗುರಿ ದೊಡ್ಡದಾಗಿ ಇಟ್ಕೊಂಡಿದ್ದಾಗ ಅಕಸ್ಮಾತ್ ನಾವು ಆ ಗುರಿನ ರೀಚ್ ಆಗೋದಕ್ಕಾಗಲಿಲ್ಲ ಅಂದರೂ ನಾವು ಆ ಗುರಿ ಹತ್ತತ್ರನಾದರೂ ಹೋಗಿರ್ತೀವಿ. ಹಾಗಾಗಿ ಯಾವಾಗಲೂ ನಮ್ಮ ಗುರಿ ದೊಡ್ಡದಾಗಿರಬೇಕು. ಮೂರನೇ ಸ್ಟೆಪ್, ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಮತ್ತು ತುಂಬ ಈಸಿ ಆಗಿರುವಂಥದ್ದು. ನಾವು ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಖಂಡಿತ ಕಷ್ಟಪಟ್ಟು ಓದಬೇಕಾಗಿಲ್ಲ, ಅದು ತುಂಬಾ ಈಸಿ. ಈಗ ಫಾರ್ ಎಕ್ಸಾಂಪಲ್, ಒಂದು ತಟ್ಟೆಲಿ ಊಟ ಇದೆ ಅಂದರೆ ಆ ತಟ್ಟೆಲಿರೋ ಊಟ ಪೂರ್ತಿ ಒಟ್ಟಿಗೆ ಬಾಯಿಗೆ ಹಾಕೋಬೇಕು ಅಂದರೆ ಆಗುತ್ತಾ? ಆಗಲ್ಲ ಅಲ್ವಾ? ಆದರೆ ಒಂದೊಂದೇ ತುತ್ತು ನಾವು ತಟ್ಟೆಯಿಂದ ತಗೊಂಡು ಬಾಯಿಗೆ ಹಾಕ್ಕೊಂಡ್ರೆ ಆ ತಟ್ಟೆಲಿರುವಂಥ ಪೂರ್ತಿ ಊಟ ಖಾಲಿ ಮಾಡ್ಬೋದು ತುಂಬ ಸುಲಭವಾಗಿ. ಹಾಗೆಯೇ ಅವತ್ತಿನ ಪಾಠ ಅವತ್ತು ಕಲಿಯೋದು ಮೂರನೇ ಸ್ಟೆಪ್. ಒಂದಿನ ನಮ್ಮ ಕಾಲೇಜಲ್ಲಿ ಅಥವಾ ಟ್ಯೂಷನಲ್ಲಿ ಜಾಸ್ತಿ ಏನು ಪಾಠ ಮಾಡಿರಲ್ಲ, ಅದನ್ನು ಮನೆಗೆ ಬಂದು ಕಲ್ತ್ಕೊಳ್ಳೋದು ತುಂಬಾ ಈಸಿ. ಆದರೆ ವರ್ಷ ಎಲ್ಲ ನಾವು ಟೈಮ್ ಪಾಸ್ ಮಾಡಿ ಎಕ್ಸಾಮ್ ಇನ್ನೊಂದು ಸ್ವಲ್ಪ ದಿನ ಇದೆ ಅನ್ಬೇಕಾದ್ರೆ ನಾವು ಪೂರ್ತಿ ಸಿಲೆಬಸ್ ಓದಬೇಕು ಅಂದರೆ ತಟ್ಟೆಲಿರೋದು ಪೂರ್ತಿ ಒಟ್ಟಿಗೆ ಬಾಯಿಗೆ ಹಾಕ್ಕೊಂಡಂಗೆ ಆಗುತ್ತೆ. ಅದು ಸಾಧ್ಯ ಆಗಲ್ಲ. ನಮ್ಮ ಮಾರ್ಕ್ಸು ಒಳ್ಳೆ ಮಾರ್ಕ್ಸ್ ಬರಲ್ಲ, ಟೆನ್ಷನ್ನು ಆಗುತ್ತೆ, ಕಷ್ಟಪಡ್ತೀವಿ, ಆದರೆ ಸ್ಕೋರ್ ಮಾತ್ರ ಆಗಲ್ಲ. ಆದರೆ ಅವತ್ತಿನ ಪಾಠ ಅವತ್ತು ಕವರ್ ಮಾಡಿದ್ರೆ ತಟ್ಟೆಲಿ ಒಂದೊಂದೇ ತುತ್ತು ತಗೊಂಡು ತಿಂದ ಹಾಗೆ ತುಂಬ ಈಸಿಯಾಗಿ ಪೂರ್ತಿ ಸಿಲೆಬಸ್ ಕಂಪ್ಲೀಟ್ ಮಾಡ್ಬೋದು. ಎಷ್ಟು ಈಸಿ ಅಲ್ವಾ? ನಾಲ್ಕನೇ ಸ್ಟೆಪ್ ಡಿಸಿಪ್ಲಿನ್. ಈಗ ಇಲ್ಲಿ ತನಕ ಹೇಳಿ ಸ್ಟೆಪ್ಸ್ ಏನಂದರೆ, ಮೊದಲನೇದು ನಮ್ಮ ಮೇಲೆ ನಂಬಿಕೆ ಇರಬೇಕು, ಎರಡನೇದು ದೊಡ್ಡದಾದ ಗುರಿ ಇರಬೇಕು, ಮೂರನೇದು ಪ್ರತಿದಿನ ಅವತ್ತಿನ ಪಾಠ ಓದ್ಕೋಬೇಕು. ಇದು ತುಂಬಾ ಈಸಿ ಇದೆ. ಆದರೆ ಈ ನಾಲ್ಕನೇ ಸ್ಟೆಪ್ ಇದೆಯಲ್ಲ, ಡಿಸಿಪ್ಲಿನ್, 70 to 80% ಜನಗಳಿಗೆ ಇದು ಸಾಧ್ಯ ಆಗಲ್ಲ. ಬರೀ ಮೋಟಿವೇಶನಿಂದ ನಾವು ಗುರಿನ ಅಚೀವ್ ಮಾಡೋದಕ್ಕಾಗಲ್ಲ. ನಮಗೆ ಬೇಕಾಗಿರೋದು ಡಿಸಿಪ್ಲಿನ್. ಯಾವುದೇ ಫೀಲ್ಡ್ನಲ್ಲಿ ಅಚೀವ್ ಮಾಡಿರುವಂಥ ಅಚೀವರ್ನ ನೋಡಿ, ಅವರು ತಮ್ಮ ರೊಟೀನಲ್ಲಿ ಡಿಸಿಪ್ಲಿನ್ಡ್ ಆಗಿರ್ತಾರೆ. ಸ್ಪೋರ್ಟ್ಸ್ ಪರ್ಸನ್ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಪ್ರೊಫೆಷನಲ್ ಆಗಿರ್ಬೋದು, ಅವರು ಏನು ಗುರಿ ಸೆಟ್ ಮಾಡ್ಕೊಂಡಿರ್ತಾರೆ, ಪ್ರತಿದಿನ ಅದೇ ಟೈಮ್ನಲ್ಲಿ ಅವ್ರೇನು ಅಂದ್ಕೊಂಡಿರ್ತಾರೆ ಅಷ್ಟು ಕೆಲಸನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಲೇ ಮಾಡ್ತಾರೆ.
ಇದು ನಮ್ಮ ಗುರಿನ ಅಚೀವ್ ಮಾಡೋದಕ್ಕೆ ತುಂಬ ಮುಖ್ಯವಾದ ಸ್ಟೆಪ್. 70 to 80% ಜನಗಳಿಗೆ ಇದು ಸಾಧ್ಯ ಆಗಲ್ಲ. ಯಾಕೆ ಅಂದರೆ, ಈಗ ಪ್ರತಿದಿನ ಅವತ್ತಿಂದ ಅವತ್ತು ಓದ್ಕೋಬೇಕು ಅಂತ ಹೇಳಿದೆ ಅಲ್ವಾ, ಅದು ತುಂಬ ಈಸಿ ಕೂಡ. ಆದರೆ 4-5 ದಿನ ಓದ್ಕೋತಾರೆ, ಅದಾದಮೇಲೆ ಇವತ್ತೊಂದಿನ ಫ್ರೆಂಡ್ಸ್ ಜೊತೆ ಆಟಾಡೋಣ, ನಾಳೆ ಕವರ್ ಮಾಡಿದ್ರಾಯ್ತು ಇವತ್ತಿಂದು ಅಂತ ಅನ್ಕೋತಾರೆ. ಅಥವಾ ಇವತ್ತು ಹುಷಾರಿಲ್ಲ, ನಾಳೆ ಓದ್ಕೊಂಡ್ರಾಯ್ತು ಅಂತ ಅಂದ್ಕೊಳ್ಳೋದು. ಈ ರೀತಿ ಬೇರೆ ಬೇರೆ ಕಾರಣಗಳಿಗೆ ಮುಂದಕ್ಕೆ ಪೋಸ್ಟ್ಪೋನ್ ಮಾಡ್ತೀವಿ. ನಾವು ಅಂದ್ಕೊಂಡಿದ್ದನ್ನು ನಾವು ಮಾಡಲ್ಲ. ಅದೇನಾಗುತ್ತೆ ಮುಂದಕ್ಕೆ ಅದೇ ಅಭ್ಯಾಸ ಆಗುತ್ತೆ. ನಾವು ಅವತ್ತಿಂದ ಅವತ್ತು ಕವರ್ ಮಾಡಲ್ಲ, ಹಾಗಾಗಿ ನಾವು ಒಳ್ಳೆ ಮಾರ್ಕ್ಸ್ ಕೂಡ ಸ್ಕೋರ್ ಮಾಡೋದಕ್ಕಾಗಲ್ಲ. ಅಥವಾ ಬೇರೆ ಯಾವುದಾದ್ರೂ ಆಗಿರ್ಬೋದು, ರಿವಿಷನ್ ಆಗಿರ್ಬೋದು, ಅಥವಾ CET preparations ಆಗಿರ್ಬೋದು, ಯಾವುದಕ್ಕೆ ಆದ್ರೂ ನಾವು ಏನಾದರೂ ಒಂದು ಗೋಲ್ನ ಸೆಟ್ ಮಾಡ್ಕೊಂಡಿದ್ರೆ, ಪ್ರತಿದಿನ ನಾನು ಇಷ್ಟು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಕಂಪ್ಲೀಟ್ ಮಾಡಬೇಕು. ಇದು ಡಿಸಿಪ್ಲಿನ್. ಈ ರೀತಿ ಡಿಸಿಪ್ಲಿನ್ಡ್ ಆಗಿದ್ದರೆ ನೀವು ಜೀವನದಲ್ಲಿ ಯಾವುದೇ ಗುರಿ ಇಟ್ಕೊಂಡಿದ್ರೂ ಅದನ್ನು ರೀಚ್ ಆಗ್ಬೋದು, ತುಂಬ ಈಸಿಯಾಗಿ ರೀಚ್ ಆಗ್ಬೋದು. ಆದರೆ ನಾವು ಡಿಸಿಪ್ಲಿನ್ಡ್ ಆಗಿಲ್ಲ ಅಂದರೆ ನಾವು ಬೇರೆಲ್ಲ ಪ್ರಯತ್ನ ಪಟ್ಟರೂ ನಮ್ಮ ಗುರಿನ ನಾವು ರೀಚ್ ಆಗೋದಕ್ಕಾಗಲ್ಲ. ಹಾಗಾಗಿ ಈ ಸ್ಟೆಪ್ ತುಂಬ ಇಂಪಾರ್ಟೆಂಟ್, ಡಿಸಿಪ್ಲಿನ್ಡ್ ಆಗಿರೋದು. ಐದನೇದು ಕಾನ್ಸಂಟ್ರೇಷನ್. ಕಾನ್ಸಂಟ್ರೇಷನ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಏಕಾಗ್ರತೆ. ಇದರಿಂದ ಏನು ಉಪಯೋಗ ಅಂದ್ಕೋತೀರಾ? ಸಾಮಾನ್ಯ ಸ್ಟೂಡೆಂಟ್ಸ್ ಕೇಳ್ತಾ ಇರ್ತಾರೆ, ಎಷ್ಟು ಗಂಟೆ ಓದ್ಕೋಬೇಕು ನಾವು ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಅಂತ. ನಾವು ಎಷ್ಟು ಗಂಟೆ ಓದ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಗಮನ ಇಟ್ಟು ಓದ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಅದೇ ಕಾನ್ಸಂಟ್ರೇಷನ್. ನಾವು ಗಮನ ಇಟ್ಟು ಓದಿದಾಗ ತುಂಬ ಕಡಿಮೆ ಟೈಮಲ್ಲಿ ಜಾಸ್ತಿ ಸಿಲೆಬಸ್ನ ನಾವು ಕವರ್ ಮಾಡ್ಬೋದು. ಅದು ಎಫೆಕ್ಟಿವ್ ಆಗೂ ಇರುತ್ತೆ, ನೆನಪಲ್ಲೂ ಉಳಿಯುತ್ತೆ. ಆದರೆ ನಮ್ಮ ಗಮನ ಇಲ್ಲ ಅಂದರೆ ದಿನ ಪೂರ್ತಿ ಬುಕ್ ಮುಂದೆ ಕೂತಿದ್ರು ಒಂದು ಪ್ಯಾರಾಗ್ರಾಫ್ನ ನಾವು ಕಲಿಯೋದಕ್ಕಾಗಲ್ಲ. ಹಾಗಾಗಿ ಕಾನ್ಸಂಟ್ರೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಈಗ ಆರನೇ ಸ್ಟೆಪ್. ಆರನೇ ಸ್ಟೆಪ್ ಏನಂದರೆ, ನಿಮಗೆ ಗೊತ್ತಿರ್ಬೋದು, ಕಾಲೇಜಲ್ಲಾಗಲಿ ಅಥವಾ ಟ್ಯೂಷನಲ್ಲಾಗಲಿ ಅಥವಾ ಮನೆಯಲ್ಲಿ ಪೇರೆಂಟ್ಸ್ ಆಗಲಿ, ಯಾರೂ ನಮಗೆ ಯಾವ ರೀತಿ ಓದ್ಕೋಬೇಕು ಅನ್ನೋದನ್ನ ಹೇಳ್ಕೊಡಲ್ಲ ಅಲ್ವಾ? ಈಗ ಒಂದು ಪ್ರಾಬ್ಲಮ್ ಕಲಿಯೋ ರೀತಿಯೇ ನಾವು ಒಂದು ಕ್ವಶನ್ ಆ್ಯಂಡ್ ಆನ್ಸರ್ನ ಕಲ್ತ್ಕೊಳ್ಳೋಕ್ಕಾಗಲ್ಲ, ಅದೇ ರೀತಿ ನಾವು ಒಂದು ಫಾರ್ಮುಲಾನ ಕಲಿಯೋಕ್ಕಾಗಲ್ಲ. ಎಲ್ಲದಕ್ಕೂ ವ್ಯತ್ಯಾಸ ಇದೆ. ಯಾವುದನ್ನು ಹೇಗೆ ಈಸಿಯಾಗಿ ಕಲಿಬೋದು, ಹೇಗೆ ಅದನ್ನು ನೆನಪಲ್ಲಿಟ್ಕೊಳ್ಳೋದು, ಇದನ್ನು ಫಾಲೋ ಮಾಡಬೇಕು. ಇದನ್ನು ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ, ಅದನ್ನು ಫಾಲೋ ಮಾಡಿ. ಆಗ ನಿಮಗೆ ಕಲ್ತ್ಕೊಳ್ಳೋದಕ್ಕೆ ತುಂಬಾ ಈಸಿ ಅನಿಸುತ್ತೆ ಹಾಗೂ ನೆನಪಲ್ಲೂ ಕೂಡ ಉಳಿಯುತ್ತೆ. ಇರ್ತಾರೆ ಸ್ಟಡೀಸಲ್ಲಿ ಬೇರೆ ಬೇರೆ ರೀತಿಯ ಇಶ್ಯೂಸ್ನ, ಸಮಸ್ಯೆನ ಸ್ಟೂಡೆಂಟ್ಸ್ ಫೇಸ್ ಮಾಡ್ತಾ ಇರ್ತಾರೆ. ಆ ಸಮಸ್ಯೆ ಸರಿ ಹೋಗಿಲ್ಲ ಅಂದರೆ ನಾವು ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್, ಒಬ್ಬ ಸ್ಟೂಡೆಂಟಿಗೆ ಮರ್ತು ಹೋಗೋ ಅಂಥ ಸಮಸ್ಯೆ ಇರುತ್ತೆ ಅಂದರೆ ಅವರು ಎಷ್ಟೇ ಕಷ್ಟಪಟ್ಟು ಓದಿದ್ರೂ, ಎಷ್ಟೇ ಟೈಮ್ ಎಫರ್ಟ್ಸ್ನ ಹಾಕಿದ್ರೂ ಎಕ್ಸಾಮಲ್ಲಿ 5 ಮಾರ್ಕ್ಸ್ ಕ್ವಶನಿಗೆ 3 ಮಾರ್ಕ್ಸು, 2 ಮಾರ್ಕ್ಸ್ ಈ ರೀತಿ ಬರುತ್ತೆ. ಆದರೆ ಈ ಸಮಸ್ಯೆನ ಸರಿ ಮಾಡ್ಕೊಂಡಾಗ ನೆನಪಲ್ಲಿಟ್ಕೊಳ್ಳೋದು ಹೇಗೆ, ರಿವಿಷನ್ ಯಾವ ರೀತಿ ಮಾಡ್ಕೋಬೇಕು, ಮರ್ತೋದ್ರೆ ಹೇಗೆ ನೆನಪು ಮಾಡ್ಕೊಳ್ಳೋದು, ಈ ರೀತಿ ಟ್ರಿಕ್ಸ್ನ ಕಲ್ತ್ಕೊಂಡಾಗ ತುಂಬ ಈಸಿಯಾಗಿ 5 ಮಾರ್ಕ್ಸಿಗೆ 5 ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಇಲ್ಲಿ ಯಾವುದೇ ಎಕ್ಸ್ಟ್ರಾ ಎಫರ್ಟ್ಸ್ನ ಸ್ಟೂಡೆಂಟ್ ಹಾಕ್ತಾ ಇಲ್ಲ, ಆದರೆ ತನಗಿರುವಂಥ ಸಮಸ್ಯೆನ ಸರಿ ಮಾಡ್ಕೊಳ್ಳೋದ್ರಿಂದ ಮಾರ್ಕ್ಸ್ ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಗುತ್ತೆ, ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆದರೆ ಸಮಸ್ಯೆಗಳನ್ನ ಹಾಗೆ ಬಿಟ್ಟಾಗ ನಾವು ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಅಂದರೆ ಆಗಲ್ಲ, ಕಷ್ಟ ಆಗುತ್ತೆ. ಮತ್ತು ರಿವಿಷನ್ ಕೂಡ ತುಂಬ ಇಂಪಾರ್ಟೆಂಟ್. ಫ್ರೀಕ್ವೆಂಟಾಗಿ ನಾವು ರಿವಿಷನ್ನ ಮಾಡ್ಕೊಳ್ಬೇಕು. ಥಿಯರಿ ರಿವಿಷನ್ ಮಾಡೋ ರೀತಿ ನಾವು ಫಾರ್ಮುಲಾ ರಿಯಾಕ್ಷನ್ನ ರಿವಿಷನ್ ಮಾಡೋದಕ್ಕಾಗಲ್ಲ. ಅದೇ ರೀತಿ ಪ್ರಾಬ್ಲಮ್ಸ್ ಆಗಲಿ, ಡಯಾಗ್ರಾಮ್ಸ್ ಆಗಲಿ, ಇದೆಲ್ಲದಕ್ಕೂ ರಿವಿಷನ್ ಮೆಥಡ್ ಕೂಡ ಚೇಂಜ್ ಆಗುತ್ತೆ. ರಿವಿಷನ್ನ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇದೆಲ್ಲ ಸ್ಟೆಪ್ಸ್ ನಿಮಗೆ ಟಾಪರ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೀವು ಯೋಚನೆ ಮಾಡಿ, ನೀವು ನಿಮ್ಮ ಕಾಲೇಜಲ್ಲಿ ಟಾಪರ್ ಆಗ್ತೀರಾ, ನಿಮ್ಮ ತಾಲೂಕಲ್ಲಿ ಟಾಪರ್ ಆಗ್ತೀರಾ, ಅಥವಾ ಪೂರ್ತಿ ಕರ್ನಾಟಕಕ್ಕೆ ಟಾಪರ್ ಆಗ್ತೀರಾ ಅನ್ನೋದನ್ನು. ನೀವು 1st PUC ಅಥವಾ 2nd PUC science student ಆಗಿದ್ದರೆ ನೀವು ಟಾಪರ್ ಆಗೋದಕ್ಕೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಇಲ್ಲಿ ನಾವು ಏನೇನು ಪ್ರೊವೈಡ್ ಮಾಡ್ತೀವಿ ಅಂತ ಇಲ್ಲಿ ಮೊದಲು ನೀವು ಯಾವ ರೀತಿ ಪ್ರಿಪೇರ್ ಆಗ್ತಿದ್ದೀರಾ ಇದನ್ನೆಲ್ಲ ತಿಳ್ಕೊಂಡು ಸರಿಯಾಗಿ ಅನಲೈಸ್ ಮಾಡಿ ನೀವು ಯಾವ ರೀತಿ ಓದ್ಕೊಂಡ್ರೆ ಬೆಟರ್ ಇರುತ್ತೆ ಅದನ್ನು ಗೈಡ್ ಮಾಡ್ತೀವಿ. ಪ್ರತಿಯೊಬ್ಬ ಸ್ಟೂಡೆಂಟಿಗೂ ಒಂದು ಯೂಸರ್ ID ಮತ್ತು ಪಾಸ್ವರ್ಡ್ ಇರುತ್ತೆ. ನಮ್ಮ ವೆಬ್ಸೈಟ್ ಇದೆ, ನಮ್ಮ ಆ್ಯಂಡ್ರಾಯ್ಡ್ ಆ್ಯಪ್ ಕೂಡ ಮುಂದೆ ಲಾಂಚ್ ಮಾಡ್ತೀವಿ. ನಮ್ಮ ಆ್ಯಪಿಂದ ಕೂಡ ಲಾಗಿನ್ ಆಗ್ಬೋದು, ಮೊಬೈಲಿಂದ ಅಥವಾ ನಮ್ಮ ವೆಬ್ಸೈಟಿಂದ ಕೂಡ ಲಾಗಿನ್ ಆಗ್ಬೋದು. ಇದು 24 ಗಂಟೆನೂ ಇರುತ್ತೆ, ವರ್ಷ ಪೂರ್ತಿ ಇರುತ್ತೆ. ನಿಮ್ಮ 2nd PUC exam, CET, JEE, NEET exam ಎಲ್ಲ ಕಂಪ್ಲೀಟ್ ಆಗಿ ರಿಸಲ್ಟ್ ಬರೋ ತನಕ ಇದು ಆ್ಯಕ್ಟಿವ್ ಇರುತ್ತೆ. ಈ ಆ್ಯಪ್ನಲ್ಲಿ ನಿಮಗೆ 1000ಕ್ಕೂ ಹೆಚ್ಚು ಆ್ಯನಿಮೇಷನ್ ವೀಡಿಯೋಸ್ ಇದೆ. ವಿಡಿಯೋಸ್ ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷಲ್ಲಿ ಕೂಡ ಇರುತ್ತೆ. ಯಾವ ವಿಡಿಯೋನ ಎಷ್ಟು ಸಲ ಬೇಕಾದರೂ ನೀವು ವಾಚ್ ಮಾಡ್ಬೋದು. ಇದು ಕಾನ್ಸೆಪ್ಟ್ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಜೊತೆಗೆ ಸ್ಟಡಿ ಮೆಟೀರಿಯಲ್ಸ್ ಕೂಡ ತುಂಬ ಇದೆ. ನೋಟ್ಸ್ ಇದೆ, ನೋಟ್ಸ್ನ ಪ್ರಿಂಟೌಟ್ ತೊಗೊಳ್ಬೋದು. ಪ್ರತಿಯೊಂದು ಎಕ್ಸಸೈಸ್ ಕ್ವಶನ್ ಮತ್ತು ಎಕ್ಸಸೈಸ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇರುತ್ತೆ. ಹಿಂದಿನ ವರ್ಷದ ಆ್ಯನ್ಯುವಲ್ ಎಕ್ಸಾಮ್ ಪೇಪರ್ಸ್, 2nd PUCಗಾದರೆ annual exam ಪೇಪರ್ಸ್ನ solution ಕೂಡ ಅವೈಲೇಬಲ್ ಇದೆ. KSEAB, JEE, ನೀಟ್ನ ಸ್ಟಡಿ ಮೆಟೀರಿಯಲ್ಸ್ ಕೂಡ ಇರುತ್ತೆ. ಮ್ಯಾಥ್ಸಲ್ಲಿ ಪ್ರತಿಯೊಂದು ಚಾಪ್ಟ್ರಲ್ಲಿ ಎಕ್ಸಾಮ್ಗೆ ಯಾವ ಯಾವ ಪ್ರಾಬ್ಲಮ್ ಇಂಪಾರ್ಟೆಂಟ್ ಅದರ ಲಿಸ್ಟ್ ಸಿಗತ್ತೆ. ಅದರ ಜೊತೆಗೆ ಫಾರ್ಮುಲಾ ಲಿಸ್ಟ್ ಇದೆ, ಇಂಪಾರ್ಟೆಂಟ್ ರಿಯಾಕ್ಷನ್ ಲಿಸ್ಟ್ ಸಿಗತ್ತೆ, ಬಯಾಲಜಿಲಿ ಇಂಪಾರ್ಟೆಂಟ್ ಡಯಾಗ್ರಾಮ್ ಲಿಸ್ಟ್ ಕೂಡ ಸಿಗತ್ತೆ.
ಈ ರೀತಿ ಸಾಕಷ್ಟು ಸ್ಟಡಿ ಮೆಟೀರಿಯಲ್ಸ್ ಇದೆ ನಮ್ಮ ಅಪ್ಲಿಕೇಶನ್ನಲ್ಲಿ. ಪ್ರತಿ ವಾರ 1ರಿಂದ 2 ಚಾಪ್ಟರ್ನ ಕವರ್ ಮಾಡ್ತಾ ಹೋಗ್ತೀವಿ. ನಿಮಗೆ ಕಾಲೇಜಲ್ಲಿ ಪಾಠ ಮಾಡೋ ಹಾಗೆ ಪ್ರತಿಯೊಂದು ಸೆಂಟೆನ್ಸ್ನೂ ನಾವು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗಲ್ಲ. ಇಂಪಾರ್ಟೆಂಟ್ ಏನಿದೆ ಮತ್ತು ಬೇಸಿಕ್ ಕಾನ್ಸೆಪ್ಟ್ ಏನಿರುತ್ತೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀವಿ. ಈಗ ನಿಮಗೆ ಯಾವುದಾದ್ರೂ ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಅಂದರೆ ಪೂರ್ತಿ ಸಿಲಬಸ್ಸಲ್ಲಿ PCMB ಅಥವಾ PCMCಲಿ ಪೂರ್ತಿ ಸಿಲಬಸ್ಸಲ್ಲಿ ಯಾವುದೇ ಪ್ರಾಬ್ಲಮ್ ಅರ್ಥ ಆಗಿಲ್ಲ, ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಅಂದರೂ ನಿಮಗೆ ಅರ್ಥ ಆಗೋ ತನಕ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಕನ್ನಡದಲ್ಲಿ ಕೂಡ ಎಕ್ಸ್ಪ್ಲೈನ್ ಮಾಡ್ತೀವಿ, ಹಿಂದಿಲಿ ಬೇಕಂದರೆ ಹಿಂದಿಲಿ ಕೂಡ ಎಕ್ಸ್ಪ್ಲನೇಷನ್ ಸಿಗುತ್ತೆ, ಇಂಗ್ಲೀಷ್ ಅಂದರೆ ಇಂಗ್ಲೀಷಲ್ಲಿ ಕೂಡ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಇಲ್ಲಿ ನಿಮ್ಮ ಡೌಟ್ಸ್ ಮತ್ತು ಕ್ವಶನ್ಸ್ ಎಲ್ಲ ಕ್ಲಿಯರ್ ಮಾಡಿ ನಿಮ್ಗೆ ಅರ್ಥ ಆಗೋ ತನಕ ಡೀಟೇಲಾಗಿ ನಿಮ್ಮೊಬ್ಬರಿಗೆ ಸಪ್ರೇಟಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಹಾಗಾಗಿ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ, ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಮತ್ತು ಪ್ರತಿ 15 ದಿನಕ್ಕೊಮ್ಮೆ ನಾವು ಕಾಲ್ ಮಾಡಿ ನಿಮ್ಮ ಪ್ರಿಪ್ರೇಷನ್ಸ್ ಯಾವ ರೀತಿ ಇದೆ, ನಿಮ್ಮ ಮಾರ್ಕ್ಸ್ ಯಾವ ರೀತಿ ಸ್ಕೋರ್ ಮಾಡ್ತಾ ಇದ್ದೀರಾ ಎಲ್ಲ ತಿಳ್ಕೊಂಡು ನಿಮಗೆ ಹೆಲ್ಪ್ ಮಾಡ್ತೀವಿ. ಫೀಸ್ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನೇ ಸಮಸ್ಯೆ ಇದ್ದರೂ, ಏನೇ ಹೆಲ್ಪ್ ಬೇಕಿದ್ದರೂ ನೀವು ಕಾಲ್ ಮಾಡ್ಬೋದು, ಎಲ್ಲ ರೀತಿ ಸಪೋರ್ಟ್ ಸಿಗತ್ತೆ. ಈಗ ಹೇಳಿ, ಸ್ಕೋರ್ ಮಾಡೋದಕ್ಕೆ ಕಷ್ಟ ಆಗತ್ತಾ? ಇಲ್ಲ ಅಲ್ವಾ? ಮಕ್ಕಳೇ, ತುಂಬ ಜನ ಸ್ಟೂಡೆಂಟ್ಸ್ ಜಸ್ಟ್ ಪಾಸ್ ಆಗ್ತಾ ಇದ್ದಂಥವರು, ಓದೋದಕ್ಕೆ ಕಷ್ಟಪಡ್ತಾ ಇದ್ದಂಥ ಸ್ಟೂಡೆಂಟ್ಸ್ ಕೂಡ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಿದ್ದಾರೆ. ನಾವು ಎಲ್ಲ ರೀತಿ ಸಪೋರ್ಟ್ ಮಾಡ್ತೀವಿ. ನಿಮಗೆ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಬೇಕಂತ ಇಂಟ್ರೆಸ್ಟ್ ಇದ್ದರೆ ನೀವು ಅಡ್ಮಿಷನ್ ಮಾಡ್ಕೊಳ್ಳಿ. ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಪೂರ್ತಿ ಕರ್ನಾಟಕದಿಂದ ಕೆಲವೇ ಸ್ಟೂಡೆಂಟ್ಸ್ನ ನಾವು ಅಡ್ಮಿಷನ್ ಮಾಡ್ಕೊಳ್ತಾ ಇರೋದು ಈ ವರ್ಷಕ್ಕೆ. ಹಾಗಾಗಿ ಆದಷ್ಟು ಬೇಗ ಅಡ್ಮಿಷನ್ ಮಾಡ್ಕೊಳ್ಳಿ. ತುಂಬ ಜನ ಆದರೆ ಎಲ್ಲರಿಗೂ ನಾವು ಗಮನ ಕೊಡೋದಕ್ಕಾಗೋದಿಲ್ಲ. ಪ್ರಿಪ್ರೇಷನ್ಸ್ ಯಾವ ರೀತಿ ಮಾಡ್ಕೋತಾ ಇದ್ದಾರೆ, ಯಾವ ರೀತಿ ಓದ್ಕೋತಿದ್ದಾರೆ ಅದನ್ನೆಲ್ಲ ನಾವು ಟ್ರ್ಯಾಕ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಕಡಿಮೆ ಸೀಟ್ಸ್ನ ತಗೊಳ್ತಾ ಇದ್ದೀವಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಆದಷ್ಟು ಬೇಗ ಜಾಯ್ನ್ ಆಗಿ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 7847825500. ಧನ್ಯವಾದ.